ಇವತ್ತಿನ ಮಾಹಿತಿ ಅಷ್ಟಿದೆ, ಆದ್ರೆ ಇದು ಅಪ್ಡೇಷನ್ ಆಗ್ತಾ ಇದೆ. ಜೊತೆಗೆ ಒಂದು ಎಂಟುನೂರ ಮೂವತ್ತೆರಡು ಮನೆನೂ ಕೂಡ ಆ ಹಾಳಾಗಿದ್ದಾವೆ ಅನ್ನುವಂತಹದ್ದು. ಜೊತೆಗೆ ಒಟ್ಟು ನಮ್ಗೆ ಈ ಮುಂಗಾರು ಹಂಗಾಮ ಆರ ಆರಂಭ ಆದ್ಮೇಲೆ ಸುಮಾರು ನಲವತ್ತೆಂಟು ಜನ ಪ್ರಾಣವನ್ನ ಇದರಲ್ಲಿ ಕಳ್ಕೊಂಡಿದ್ದಾರೆ.
ಏ ಮುಂದೆ ಹೋಗ್ಬಾರ್ದು ಪಾಪ. ಏ ತೆಗೀರಿ ತಲೆ ಮೇಲೆ ತೆಗೀರಿ.
ಅವರೆಲ್ಲರೂ ಕೂಡ ಅತಿವೃಷ್ಟಿಯಿಂದ ಅಲ್ಲ. ಉದಾಹರಣೆಗೆ ಸುಮಾರು ಎಂಟು ಜನ ಈ ಸಿಡಿಲಿನಿಂದ ಆ ಸಿಡಿಲು ಬಡಿದು ಎಂಟು ಜನ ಆಹುತಿ ಆಗಿದ್ದಾರೆ. ಜೊತೆಗೆ ಮರ ಬಿದ್ದು ಒಂದು ಆರು ಜನ ಸಾವಿಗೆ ಈಡಾಗಿದ್ದಾರೆ. ಇನ್ನ ಮನೆಗಳು ಬಿದ್ದಿದ್ದು ಒಂದು ಹದಿನಾಲ್ಕು ಜನ, ಮತ್ತೆ ಇನ್ನು ಹನ್ನೆರಡು ಜನ ನೀರಿಗೆ ಇಳಿದು ಹೋಗಿದ್ದಾರೆ. ಸೊ ನಾನು ಎಲ್ಲರಿಗೂ ಮನವಿ ಮಾಡ್ತೇನೆ, ದಯವಿಟ್ಟು ನಿನ್ನೆ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಮೂರ್ ದಿನದ ಹಿಂದೆ ಒಂದು ಘಟನೆ ಆಗಿದೆ, ನಿನ್ನೆ ಇನ್ನೊಂದು ಘಟನೆ ಆಗಿದೆ.
ನಿನ್ನೆ ಒಂದಾಗಿದೆ. ಬಚಾವಾಗಿದ್ದಾರೆ
ಆ
ಇವತ್ತು ಇವತ್ತೊಂದಾಗಿದೆ ಸರ್.
ಮೊದಲು ಇಲ್ಲೇ ಬಿದ್ದಿದ್ದು
ಒಬ್ರು ಅವರು
ಒಬ್ಬ ಪುಟ್ಟ ಬಾಲಕಿ ನೀರ್ ಪಾಲಾಗಿದ್ದಾರೆ ಸರ್.
ನದಾಫ್ ಅಂತ
ಈಗ ನೋಡಿ, ಒಂದು ಕಡೆ ಹೊಳೆ ತುಂಬಿ ಹರಿಯೋವಾಗ್ಲೂ ಕೂಡ ಒಬ್ಬ ರೈತರು ಆ ಮೇವಿಗೆ ಹುಲ್ಲು ತರೋದಕ್ಕೆ ಹೊಳೆ ದಾಟ್ಲಿಕ್ಕೆ ಹೋಗಿ ಕೊಚ್ಚಿ ಹೋಗಿದ್ದಾರೆ.
ಉಳಿಸಿದ್ದಾರೆ.
ನಾನು ದಯವಿಟ್ಟು ಮನವಿ ಮಾಡ್ತೇನೆ, ಹೊಳೆ ತುಂಬಿ ಹರಿತಾ ಇದೆ, ನಿಮ್ಗೆ ಈಜು ಬರ್ಬಹುದು, ನಿಮ್ಗೆ ವಿಶ್ವಾಸ ಇರಬಹುದು, ಆದ್ರೆ ನೀರಿನ ಮಧ್ಯದಲ್ಲಿ ಏನಿರುತ್ತೆ ಅನ್ನೋದು ನಾವು ಊಹೆ ಮಾಡ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಇಂಥ ಸಂದರ್ಭದಲ್ಲಿ ಜನ ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಇನ್ನೊಂದು ಕಡೆ ಒಂದ್ ತಾಯಿ ಹೊಳೆಗೆ ಹೋಗಿದ್ದಾರೆ, ನದಿಗೆ ಹೋಗಿದ್ದಾರೆ, ಜೊತೆಗೆ ನಾಲ್ಕೈದು ವರ್ಷದ ಮಗುನೂ ಕೂಡ ಹೋಗಿದೆ. ತಾಯಿ ನೋಡ್ಕೊಂಡೇ ಇಲ್ಲ. ತಾಯಿ ಮನೆ ಆ ಮಗು ತಾಯಿ ಜೊತೆಗೆ ಹೋಗಿ ನೀರ್ನಲ್ಲಿ ಕೊಚ್ಚಿ ಹೋಗ್ಬಿಟ್ಟಿದೆ. ತಾಯಿ ಮನೆಗೆ ವಾಪಸ್ ಬಂದಿದ್ದಾರೆ. ಅದಾದ್ಮೇಲೆ ಒಂದು ಮೂರು ಗಂಟೆ ಆದ್ಮೇಲೆ ಮಗು ಕಾಣೆ ಆಗಿರೋದನ್ನ ತಿಳ್ಕೊಂಡಿದ್ದಾರೆ. ಈ ರೀತಿಯಾಗಿ ಎಲ್ಲೋ ಒಂದು ಕಡೆ ನಾವು ಎಚ್ಚರಿಕೆಯಿಂದ ಇರಬೇಕಾದಂತ ಸಂದರ್ಭದಲ್ಲಿ ನಾವ್ ಯಾರು ಕೂಡ ಎಚ್ಚರ ತಪ್ಪಬಾರದು, ಬೇಜವಾಬ್ದಾರಿ ಆಗಬಾರದು ಅಂತ ನಾನು ಮನವಿ ಮಾಡ್ತೇನೆ. ನಾನು ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದೇನೆ, ಡಿ ಸಿಗಳಿಗೆ, ಎಸ್ ಪಿಗಳಿಗೆ, ಜನ ಏನಾದ್ರೂ ಅಧಿಕಾರಿಗಳ ಮಾತು ಕೇಳದೆ ನಿರ್ಲಕ್ಷ್ಯ ಮಾಡಿ ಏನಾದ್ರೂ ಹೊಳೆಗೆ ಇಳಿಯೋದು, ನೀರಿಗೆ ಇಳಿಯೋದು, ಈಜಕ್ ಹೋಗೋದು ಅಂತ ಅದು ಮಾಡಿದ್ರೆ ಅವರಿಗೆ ಲಾಠಿ ಪ್ರಯೋಗ ಮಾಡ್ಬೇಕು. ಜನ ನಮ್ಮನ್ನ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ನಮ್ಮನ್ನ ಬೈಕೊಂಡ್ರು ಪರವಾಗಿಲ್ಲ, ನಮ್ಮ ಮಾತಿಗೆ ಗೌರವ ಕೊಟ್ಟು ನೀರಿನಿಂದ ದೂರ ಉಳಿಲಿಲ್ಲ ಅಂತ ಹೇಳಿದ್ರೆ ಅನಗತ್ಯವಾಗಿ ನೀರಿಗೆ ಇಳಿಯುವಂತಹದ್ದು, ನೀರು ಮೀನ್ ಹಿಡಿಯಕ್ ಹೋಗೋದು, ಈಜೋದಕ್ಕೆ ಹೋಗೋದು, ಅಥವಾ ಅನಗತ್ಯವಾಗಿ ಏನೋ ಕೃಷಿ ಚಟುವಟಿಕೆ ಹೆಸರು ಹೇಳ್ಕೊಂಡು ನೀರಿಗೆ ಇಳಿಯುವಂತಹದನ್ನ ಅವಾಯ್ಡ್ ಮಾಡ್ಬೇಕು. ಸೆಲ್ಫಿ ತಗೊಳ್ಳೋದು, ಎಲ್ಲೋ ಎಷ್ಟೋ ಜನ ಈ ಬ್ರಿಡ್ಜ್ ಮೇಲೆ ಬಗ್ಗಿ ಸೆಲ್ಫಿ ತಗೊಳಕ್ ಹೋಗಿ ನೀರಿಗೆ ಆಹುತಿ ಆಗಿರುವಂತಹದ್ದು, ಇದೆಲ್ಲ ನೋಡಿ ಆಗೋರ್ಗೆ ತೊಂದರೆ ಗೊತ್ತಾಗೋದಿಲ್ಲ, ಅವರ ಉಳಿಕೆ ಕುಟುಂಬ ಆ ನಷ್ಟವನ್ನ ಅನುಭವಿಸ್ಬೇಕಾಗುತ್ತೆ. ನಮ್ಮ ರಾಜ್ಯದಲ್ಲಿ ನಾವು ಒಂದ್ ಪ್ರಾಣ ಕಳ್ಕೊಳ್ಳಿಕ್ಕೂ ನಮ್ಗೆ ತಯಾರಿಲ್ಲ. ಹಾಗಾಗಿ ಒಳ್ಳೆ ಮಾತಿಗೆ ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಲಾಠಿ ಪ್ರಯೋಗನು ಮಾಡಿ ಅಂತ ನಾನು ಸ್ವಲ್ಪ ಜನ ನಮ್ಮನ್ನ ಬೈಕೊಂಡ್ರು ಪರವಾಗಿಲ್ಲ, ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ಪ್ರಾಣ ಉಳಿಸೋ ದೃಷ್ಟಿಯಿಂದ ಲಾಠಿ ಪ್ರಯೋಗ ಮಾಡಿ ಅಂತಾನೂ ಕೂಡ ನಾನು ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಒಟ್ಟಾರೆ ಈಗ ಪುಣ್ಯಕ್ಕೆ ಎರಡು ದಿನದಿಂದ ಮಳೆ ಕಡಿಮೆ ಆಗಿದೆ ಸ್ವಲ್ಪ ಪ್ರಮಾಣದಲ್ಲಿ. ಆ ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದಾಗ ಈ ವರ್ಷ ಇನ್ನೂ ಒಟ್ಟಾರೆ ಹಾನಿ ನಮ್ಗೆ ಕಡಿಮೆ ಇದೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸುಮಾರು ಇನ್ನೂರ ಎಪ್ಪತ್ತೆರಡು ಜನ ಮಳೆಗಾಲದಲ್ಲಿ ನಮ್ಗೆ ಆ, ಸಾವಿಗೆ ಈಡಾಗಿದ್ರು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನೂರ ನಲವತ್ತೊಂಬತ್ತು ಜನ ಸಾವಾಗಿತ್ತು. ಅದಕ್ಕೆಲ್ಲ ಹೋಲಿಕೆ ಮಾಡಿದಾಗ ಈ ವರ್ಷ ಸಾವಿನ ಪ್ರಮಾಣನು ನಾವು ಕಡಿಮೆ ಮಾಡಿದ್ದೇವೆ ಜಿಲ್ಲಾಡಳಿತದವರ ಸಹಕಾರದಿಂದ, ಜನಗಳ ಸಹಕಾರದಿಂದ. ಆ ವರ್ಷ ಎಲ್ಲ ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತಿದ್ದು ಈ ವರ್ಷ ಸದ್ಯಕ್ಕೆ ಇನ್ನು ನಲವತ್ಮೂರು ಸಾವು ಆಗಿರುವಂತಹದ್ನ ನಾವು ನೋಡಿದ್ದೇವೆ. ಹಾಗೇನೆ ನೀವು ಬೆಳೆ ಹಾನಿನೂ ತೆಗೆದುಕೊಂಡ್ರೆ ಆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ಹೆಕ್ಟೇರು ಬೆಳೆ ಹಾನಿ ಆಗಿತ್ತು. ಆ ಹಾಗೆ ನೀವು ಇಪ್ಪತ್ತೆರಡನೇ ವರ್ಷ ತಗೊಂಡ್ರೆ ಒಂದ್ ಲಕ್ಷ ಹನ್ನೆರಡು ಲಕ್ಷ ನಲ್ವತ್ತು ಸಾವಿರ ಅಷ್ಟು ಬೆಳೆ ಹಾನಿ ಆಗಿತ್ತು ಹೆಕ್ಟೇರ್ ಪ್ರದೇಶದಲ್ಲಿ. ಅದಕ್ಕೆ ಹೋಲಿಕೆ ಮಾಡಿದಾಗ ಈಗ ನಲ್ವತ್ನಾಲ್ಕು ಸಾವಿರ ಹೆಕ್ಟೇರ್ ಇದೆ. ಸೊ ಒಂದು ರೀತಿಯಲ್ಲಿ ಅಲ್ಲಲ್ಲಲ್ಲಿ ಕೆಲವು ಭಾಗದಲ್ಲಿ ಜನಕ್ಕೆ ತೊಂದರೆ ಆಗಿದೆ, ರೈತರ ಜಮೀನುಗಳು ಬೆಳೆ ಹಾನಿ ಆಗಿದೆ, ಮನೆಗಳಿಗೆ ತೊಂದರೆ ಆಗಿದ್ರು ಕೂಡ ಓವರ್ ಆಲ್ ರಾಜ್ಯದ ಪರಿಸ್ಥಿತಿ ನೋಡಿದಾಗ ಆ ಹಿಂದಿನ ವರ್ಷಗಳಿಗೆ ಆಗಿರುವಷ್ಟು ಈ ವರ್ಷ ಹಾನಿ ಆಗಿಲ್ಲ. ಆದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಇದನ್ನ ನಿಭಾಯಿಸ್ತಕ್ಕಂಥ ಎಲ್ಲ ಕೆಲಸ ಪ್ರಯತ್ನವನ್ನ ನಾವು.